ಎರಡು ಸಂಖ್ಯೆಗಳ ಲಸ ಮತ್ತು ಮಸಗಳ ಗುಣಲಬ್ಧ ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮವಾಗಿರುತ್ತದೆ. ನಮಗೆ ಸಂಯುಕ್ತ ಸಂಖ್ಯೆ ಅಂತಂದ್ರೆ ನಮಗೆ ಗೊತ್ತದ್ರಿ, ಏನಪ್ಪಾ ಅಂದ್ರೆ ಒಂದು ಸಂಯುಕ್ತ ಸಂಖ್ಯೆಯನ್ನ ನಾವೇನ್ ಮಾಡ್ಬೋದು ಅಂದ್ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ರೂಪದಲ್ಲಿ ಬರಿಬಹುದು. ಇಲ್ಲಿ ನಮಗ ಮಸ ಕೊಟ್ಟು ಲಸ ಕೇಳಿದ, ಈ ಲೆಕ್ಕದೊಳಗೆ ಏನ್ ಮಾಡ್ಯಾನ್ರಿ, ಲಸ ಕೊಟ್ಟು ಮಸ ಕಂಡಿಡಿ ಅಂದನ. 2 1 2, 2 3 6, 2 9 18, 2 1 2, 91 1 91, 91 1 91. H is equal to 13. ನಮಗ ಕನಿಷ್ಠ ಪಕ್ಷ ಒಂದು 150ರ ತನಕ ಆದ್ರೂ ನಾವು ನೋಡಿದ ತಕ್ಷಣ ಹೇಳಕ್ ಬರ್ಬೇಕು ಇದು ಭಾಜ್ಯ ಸಂಖ್ಯೆನ ಅವಿಭಾಜ್ಯ ಸಂಖ್ಯೆನ. ಆನಂತರ ಎಕ್ಸಾಮ್ ಟೈಮ್ ಒಳಗೆ 73 ಭಾಜ್ಯನ ಅವಿಭಾಜ್ಯನ ಅಂತ ನೋಡ್ಕೊಂಡ್ ಕುಂದ್ರಲಿಕ್ಕೆ ಹೋಗ್ಬೇಡಿ. ಸೊ ಇದನ್ನ ನಾವು ಸಾಧಿಸಬೇಕಾದಾಗ ಯಾವ ಮೆಥಡ್ಲಿಂದ ಸಾಧಿಸ್ತೇವೆ ಅಂತಂದ್ರೆ ವೈರುಧ್ಯ ನಿಯಮ, ಕಾಂಟ್ರಡಿಕ್ಷನ್ ಮೆಥಡ್ಲಿಂದ ನಾವು ಸಾಧಿಸ್ತೇವೆ. ಇದು ಯಾವುದೇ ಲೆಕ್ಕ ಹೆಂಗೆ ಕೇಳ್ರಿ ಯಾವ ಲೆಕ್ಕನ ನಮ್ಗೇನಪ್ಪಾ ಅಂದ್ರೆ ಒಂದೇ ಸ್ಟೆಪ್ ಪೂರ್ತಿ ಇದನ್ನ ಬರೀಬೇಕು. ಓಕೆ, ಇದು ಒಂದು ಇಲ್ಲಿದೊಂದು ಬಿಟ್ಟು ಉಳಿದಿದ್ದೆಲ್ಲ ಏನಾಗಿರ್ತದೆ ಅಂದ್ರೆ ಸೇಮ್ ಇರ್ತದೆ. ಇದನ್ನ ಬ್ಯಾಕ್ ಆಗ್ಬಿಡ್ರಿ. ಲೆಕ್ಕ ಮಾಡುವಾಗ ಇದು ಈ ರೀತಿ ಬರ್ಲಿಕ್ಕೆ ಸಾಧ್ಯನಾ ಅಂದ್ರೆ ಈ ಒಂದ್ ಕಡೆ ಅಭಾಗಲಬ್ಧ ಸಂಖ್ಯೆ ಒಂದ್ ಕಡೆ ಭಾಗಲಬ್ಧ ಸಂಖ್ಯೆ ಬರ್ಲಿಕ್ಕೆ ಸಾಧ್ಯನಾ? ಇಲ್ಲ ರೀ. ಏನಪ್ಪಾ ಅಂದ್ರೆ ಇದು ಅಸಾಧ್ಯ. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಅನ್ಕೋತೀನಿ. ನಾನು ಹಿಂದಿನ ವಿಡಿಯೋದೊಳಗೆ ಏನ್ ಮಾಡಿದ್ವಿ ಅಂತಂದ್ರೆ 10ನೇ ತರಗತಿ ಗಣಿತ ವಿಷಯದ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳ ಮೇಲಿಂದು ಒಂದು ಅಂಕದ ಪ್ರಶ್ನೆಗಳನ್ನ ನಾವು ನೋಡಿದ್ವಿ. ಈ ಒಂದು ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂದ್ರೆ 2 ಅಂಕದ ಪ್ರಶ್ನೆಗಳನ್ನ ನಾವೇನಂತಂದ್ರೆ ಡಿಸ್ಕಸ್ ಮಾಡೋಣ ಅಂತ. ನಮ್ಮ ಪರೀಕ್ಷೆ ಬರುವಂತ 2 ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ ಅಂತ. ಓಕೆ, ಸೊ ಮತ್ತೆ ಆಗ್ತದ ದಟ್ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ ದಟ್ ನನ್ನ ಒಂದು ಕಿರು ಪ್ರಶ್ನೆಯನ್ನ ಮಾಡ್ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಸೊ ನನ್ನ ಹೆಸರು ಮೃತ್ಯುಂಜಯ್ ಅಂತ. ನಾನು ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಒಳಗ MTech ಅನ್ನ ಕಂಪ್ಲೀಟ್ ಮಾಡ್ತೀನಿ. ಆನಂತರ ನಾನು ನಿಮ್ಗೆ ಗಣಿತ ವಿಷಯವನ್ನ ಟೀಚ್ ಮಾಡ್ತೇನೆ. ಓಕೆ, ಸರಿ. ದಟ್ ಈಗ ನಮ್ಗೆ ಒಂದು ಅಂಕದ ಪ್ರಶ್ನೆಗಳು ಏನಪ್ಪಾ ಅಂತಂದ್ರೆ 37 ಪ್ರಶ್ನೆಯವರೆಗೆ ಇದು. ಸೊ 38ನೇ ಪ್ರಶ್ನೆಯಿಂದ ಏನಪ್ಪಾ ಅಂದ್ರೆ 2 ಅಂಕದ ಪ್ರಶ್ನೆಗಳದಾವು. ಸೊ ಮೊದಲನೇ ಪ್ರಶ್ನೆ ಏನದ ನೋಡ್ರಿ, 38ನೇದು ಪ್ರಶ್ನೆ ಏನದ ಅಂತಂದ್ರೆ 306 657ರ ಮಸ 9 ಆದರೆ 306 657ರ ಲಸವನ್ನು ಕಂಡು ಹಿಡಿಯಿರಿ ಅಂತ ಹೇಳ್ತದ್ರೆ. ಸರಿನಾ? ರೈಟ್. 38ನೇ ಪ್ರಶ್ನೆ, 306 ಮತ್ತು 657ರ ಮಸ ಇವುಗಳ ಮಸ ಎಷ್ಟೈತಿ ಅಂತಂದ್ರೆ 9 ಆದರೆ 306 657ರ ಲಸವನ್ನ ಏನ್ ಮಾಡ್ರಿ ಅಂತಂದ್ರ ಕಂಡುಹಿಡ್ರಿ ಅಂತ ಹೇಳ್ತಾ ಇದ್ದಾರೆ. ಸರಿನಾ? ರೈಟ್. ಸೊ ಈ ತರ ನಮ್ಗೆ ಏನಪ್ಪಾ ಅಂದ್ರೆ ಈ ರೀತಿ ಪ್ರಶ್ನೆಗಳು ಏನಪ್ಪಾ ಅಂದ್ರೆ ಮೊದಲು ಕೇಳಿದ್ದ ಒಂದ್ ಅಂಕದ ಪ್ರಶ್ನೆಗಳೊಳಗು ಏನಂದ್ರೆ ಕೇಳಿದ್ದ, ಈಗ 2 ಅಂಕದೊಳಗು ಏನಪ್ಪಾ ಅಂದ್ರೆ ಇದೇ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾನೆ. ಅಲ್ಲಿ ಏನಾಗಿದ್ದು ಅಂದ್ರೆ ಸಂಖ್ಯೆಗಳು ಸಣ್ಣ ಸಣ್ಣ ಇರ್ತೀವ್ರಿ, ಇಲ್ಲಿ ಸಣ್ಣ ಅಂಕೆ ಸಂಖ್ಯೆಗಳು ಏನದಾವ ಅಂತಂದ್ರೆ ಸ್ವಲ್ಪ ದೊಡ್ಡ ಇರ್ತಾವ. ಓಕೆನಾ? ಸೊ ಈಗ ನಮಗ ಏನದ ಸೂತ್ರ ಗೊತ್ತದ್ರಿ, ಏನ್ರಿ? L into H is equal to A into B.
ಎರಡು ಸಂಖ್ಯೆಗಳ ಲಸ ಮತ್ತು ಮಸಗಳ ಗುಣಲಬ್ಧ ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮವಾಗಿರುತ್ತದೆ. ರೈಟ್. ಸೊ ನಮಗ ಲಸ ಕಂಡುಹಿಡಿಬೇಕು. LCM, L ಎಡಗಡೆ ಇರಲಿ, ಎಚ್ ಬಲಗಡೆ ಬರ್ಕೊಳ್ಳೋಣ ಅಂತ. ಸೊ ಇದು ಬಲಗಡೆ ಹೋಯ್ತು ಅಂದ್ರೆ ಏನಾಗುತ್ತೆ ರೀ, ಇಲ್ಲಿ ಇಂಟು ಎಚ್ ಇದ್ದಿದ್ದು ಏನಾಗುತ್ತೆ ಅಂದ್ರೆ ಇಲ್ಲಿ ಬಲಗಡೆ ಬಂದು ಏನಾಗುತ್ತೆ ಅಂದ್ರೆ ಬಾಗ್ಲೆ ಎಚ್ ಆಗುತ್ತೆ. So L is equal to A into B. A into B ಅಂದ್ರೆ ಅವು ಎರಡು ಸಂಖ್ಯೆಗಳು ಏನದಾವ್ರಿ, 300 ಇಂಟು 657 ಬಾಗ್ಲೆ ಎಚ್ ಅಂದ್ರೆ ಏನದ್ರಿ, ಮಸ ಏನದ 9 ಅದ. 9 ಒಂದ್ಲೇ 9, 7 5 12, 12 6 18, ಇದು 9ರಿಂದ ಭಾಗ ಹೋಗ್ತತಿ. 9 ಮಗ್ಗಿ ಒಳಗೆ 65 ಇಲ್ಲ, 63 ಅದ್ರಿ. 9 7 63, 2 ಉಳಿತು 27 ಆಯ್ತು, 9 3 27. ಈಗ 306 ಇಂಟು 73 ಮಾಡಿದ್ವಿ ಅಂತಂದ್ರೆ ನಮ್ಗೆ ಏನ್ ಬರ್ತರಿ, ನಮಗ ಲಸ ಸಿಗ್ತತಿ. ಮೂರಾರ್ಲೆ 18 ಕೈಲ 1, 3 ಸೊನ್ನೆ 0 1 ಬರ್ತತಿ. 3 ಮೂರ್ಲೆ 9 ಪ್ಲಸ್ ಏಳಾರ್ಲೆ 42 ಕೈಲ 4, 7 0 0 ಇಲ್ಲಿ 4 ಬರ್ತರಿ. 7 ಮೂರ್ಲೆ 21, 8 2 1 3, 9 4 13, 1 1 2, 2 2. ಸೊ ಲ ಸ ಅ ಎಷ್ಟು ಬರ್ತೈತಿ ಅಂತಂತಂದ್ರೆ ಏನ್ ಬರ್ತರಿ, 22,338. ಎದರ ಲ ಸ ಅ 306 ಮತ್ತು 657ರ ಲ ಸ ಅ ಲ ಸ ಅ ಎಷ್ಟು ಬರ್ತರಿ, 22,338 ಬರ್ತೈತಿ. ಓಕೆನಾ? ಸೊ that ಈ ತರ ಪ್ರಶ್ನೆಗಳು ನಮ್ಗೆ 1 ಮಾರ್ಕಿಗೆ ಕೇಳ್ತಾನ, 2 ಮಾರ್ಕಿಗೆ ಕೇಳ್ತಾನ. 1 ಮಾರ್ಕಿಗೆ ಕೇಳಿದ್ರೆ ಅಂಕಿ ಸಂಖ್ಯೆಗಳು ಸಣ್ಣ ಸಣ್ಣ ಇರ್ತಾವ್ರಿ, 2 ಮಾರ್ಕಿಗೆ ಮಾರ್ಕ್ಸ್ ಕೇಳಿದ ಅಂತಂದ್ರೆ ಸಂಖ್ಯೆಗಳು ಸ್ವಲ್ಪ ದೊಡ್ಡ ದೊಡ್ಡನ ಕೇಳ್ತಾನ. ಸರಿನಾ? ರೈಟ್. ಸೊ 39ನೇ ಪ್ರಶ್ನೆ ಏನಂದ್ರೆ ನೋಡ್ರಿ, 7 11 7 ಇಂಟು 11 ಇಂಟು 13 ಪ್ಲಸ್ 13 ಒಂದು ಸಂಯುಕ್ತ ಸಂಖ್ಯೆ ಈ ಹೇಳಿಕೆಯನ್ನು ಸಮರ್ಥಿಸಿ. ಇದೇನಪ್ಪಾ ಅಂತಂದ್ರೆ ಒಂದು ಸಂಯುಕ್ತ ಸಂಖ್ಯೆ, ಇದನ್ನೇನಪ್ಪಾ ಅಂತಂದ್ರೆ ನಾವು ಸಮರ್ಥಿಸಬೇಕು, ಇದನ್ನ ಜಸ್ಟಿಫೈ ಮಾಡಬೇಕು. ಅದು ಯಾವ ರೀತಿ ಇದು, ಇದೇನಪ್ಪಾ ಅಂದ್ರೆ ಇದು ಒಂದು ಏನಂತಂದ್ರೆ ಒಂದು ಸಂಯುಕ್ತ ಸಂಖ್ಯೆ, ಯಾವ ರೀತಿ ಇದು ಸಂಯುಕ್ತ ಸಂಖ್ಯೆ ಅನ್ನೋದನ್ನ ಹೇಳ್ಬೇಕು. ಸರಿ, ನಮಗೆ ಸಂಯುಕ್ತ ಸಂಖ್ಯೆ ಅಂತಂದ್ರೆ ನಮಗೆ ಗೊತ್ತದ್ರಿ, ಏನಪ್ಪಾ ಅಂದ್ರೆ ಒಂದು ಸಂಯುಕ್ತ ಸಂಖ್ಯೆಯನ್ನ ನಾವೇನ್ ಮಾಡ್ಬೋದು ಅಂದ್ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ರೂಪದಲ್ಲಿ ಬರಿಬಹುದು. ಮೂಲಭೂತ ಅಂಕಗಣಿತದ ಮೂಲಭೂತ ಪ್ರಮೇಯದ ಪ್ರಕಾರ ನಾವು ಏನಂತಂದ್ರೆ ಇದು ಹೇಳ್ತತಿ. ಸೊ ಈ ಒಂದು ಸಂಖ್ಯೆಯನ್ನ ನಾವೇನ್ ಮಾಡ್ಬೇಕಂತಂದ್ರ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನ ರೂಪದೊಳಗೆ, ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನಗಳ ಗುಣಲಬ್ಧ ರೂಪದೊಳಗೆ ನಾವು ಇದನ್ನ ಬರಿಬೇಕು. Okay, right. So ಇವೆರಡರೊಳಗೆ ಏನಪ್ಪಾ ಅಂದ್ರೆ 13 ನಾವೇನ್ ಮಾಡೋಣ ಅಂದ್ರೆ ಕಾಮನ್ ತೆಗಿನ್ರಿ. ಇಲ್ಲಿ ಏನ್ ಉಳಿತೈತಿ ಅಂದ್ರೆ 7 ಇಂಟು 11, ಇಲ್ಲಿ 13 ಜಾಗದಾಗ ಏನು ಇಲ್ಲ ಅಂತಂದ್ರೆ 1 ಉಳಿತೈತಿ. ಇಲ್ಲಿ 13 ಜಾಗದಾಗ ಏನಿಲ್ಲ ಅಂತಂದ್ರೆ ಇಲ್ಲಿ ಏನು ಉಳಿತೈತಿ, 1 ಉಳಿತೈತಿ. ಯಾಕಂದ್ರೆ 13 ಇಲ್ಲಿ ಹೊರಗಡೆ ತಗೊಂಡಿದೀವಿ. ಓಕೆ, ಇದನ್ನ ಲೆಕ್ಕ ಮಾಡೋಣ. 13 ಇಂಟು ಬ್ರಾಕೆಟ್ 7 11 77, 77 ಅಂದ್ರೆ 77 ಪ್ಲಸ್ 1. ಓಕೆ, ಇದೇನಾಯ್ತ್ರಿ 13 ಇಂಟು 78. 13 ಆಲ್ರೆಡಿ ಏನಪ್ಪಾ ಅಂದ್ರೆ ಅವಿಭಾಜ್ಯ ಸಂಖ್ಯೆ ಐತಿ, ಅದು ಮುಟ್ಟೋದು ಬೇಡ. ಈ 78ನ್ನ ನಾವೇನ್ ಮಾಡೋಣ ಅಂತಂದ್ರ ಅವಿಭಾಜ್ಯ ಅಪವರ್ತನ ರೂಪದೊಳಗ ಬರೆಯೋಣ ಅಂತ. ಇದು 2ರಿಂದ ಭಾಗ ಹೋಗ್ತೈತಿ, 2 3 6, 1 ಉಳಿತು 18 ಆಯ್ತು, 2 9 18. 3ರಿಂದ ಭಾಗಿಸ್ತೀವಿ, 3 1 3, 3 3 9. ನೆಕ್ಸ್ಟ್ ಅದು 13ರಿಂದ ಭಾಗ ಹೋಗುತ್ತೆ, 13 1 13. ಸರಿನಾ?
13 ಇಂಟು 72 ಅಂದ್ರೆ ಏನ್ ಬರ್ತೀವ್ರಿ? 2 ಇಂಟು 3 ಇಂಟು 13. ಓಕೆ, ಇದನ್ನ ನಾವು ಇನ್ನೂ ಚೆನ್ನಾಗಿ ಬರೀಬೇಕಂದ್ರೆ 2 ಇಂಟು 3 ಇಂಟು 13 ಎರಡು ಸರಿ ಇರೋದ್ರಿಂದ 13 ಸ್ಕ್ವೇರ್ ಅಂತ ಬರಿತೀವಿ. ಓಕೆನಾ? ಒಂದು ಸಂಯುಕ್ತ ಸಂಖ್ಯೆ, ಓಕೆ, ಒಂದು ಸಂಯುಕ್ತ ಸಂಖ್ಯೆ ಐತಿ ಅಂತಂತಂದ್ರ ಅದೇನಂತಂದ್ರ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ, ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧ ಅಥವಾ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ. ಓಕೆ, ಇಲ್ಲಿ ಮೂರು ಅವಿಭಾಜ್ಯ ಸಂಖ್ಯೆಗಳು ಇರೋದ್ರಿಂದ ದೇರ್ಫೋರ್ 7 ಇಂಟು 11 ಇಂಟು 13 ಪ್ಲಸ್ 13 ಅಂದ್ರೆ ನಾವು ಯಾವ ರೀತಿ ಬರ್ದೇವಿ ಅಂದ್ರೆ 2 ಇಂಟು 3 ಇಂಟು 13 ಸ್ಕ್ವೇರ್ ಬರ್ದೇವಿ. ಆದುದರಿಂದ ದೇರ್ಫೋರ್ 7 ಇಂಟು 11 ಇಂಟು 13 ಪ್ಲಸ್ 13 ಒಂದು ಸಂಯುಕ್ತ ಸಂಖ್ಯೆ. ಈ ರೀತಿಯಾಗಿ ನಮಗೆ 2 ಮಾರ್ಕ್ಸಿಗೆ ಪ್ರೂವ್ ಮಾಡಕ ಕೇಳ್ತಾನೆ. ರೈಟ್, ನೆಕ್ಸ್ಟ್ 40ನೇ ಪ್ರಶ್ನೆ, 40th question, 40ನೇ ಪ್ರಶ್ನೆ ಏನದ ನೋಡ್ರಿ. 91 26 ಲಸ 182 ಅದರಿ. 91 26ರ ಮಸ ಅವನ್ನು ಕಂಡುಹಿಡಿಯಿರಿ ಅಂತಂದ್ರ ಇಲ್ಲಿ ನಮಗ ಮಸ ಕೊಟ್ಟು ಲಸ ಕೇಳಿದ. ಈ ಲೆಕ್ಕದೊಳಗೆ ಏನ್ ಮಾಡ್ಯಾನ್ರಿ? ಲಸ ಕೊಟ್ಟು ಮಸ ಕಂಡುಹಿಡಿ ಅಂದನ. ಓಕೆ, 91 26ರ ಲ ಸ ಅ ಎಷ್ಟದ್ರಿ? 182ದ. ನಮಗ್ ಕಂಡುಹಿಡಿಯೋದು ಏನಪ್ಪಾ ಅಂತಂದ್ರ 91 126ರ ಮ ಸ ಅ ಎಷ್ಟು ಅಂತ ಕೇಳಿದ. ಸರಿನಾ? ನಾವು ಏನ್ ಮಾಡ್ತೀವಿ? ಅದೇ ಸೂತ್ರ ಏನ್ರಿ? L into H is equal to A into B. ಲಸ ಇಂಟು ಲಸ ಮತ್ತು ಮಸಗಳ ಗುಣಲಬ್ಧ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮವಾಗಿರುತ್ತದೆ. ನಮ್ಗೆ ಲಸ ಗೊತ್ತು, ಮಸ ಅ H C F, H is equal to A into B ಬಾಗ್ಲೆ L. H is equal to A ಮತ್ತು ಬಿ ಏನದವ್ರಿ? 91 ಮತ್ತು 26 ಬಾಗ್ಲೆ ಎಲ್ ಎಷ್ಟದ ರೀ? ಲಸ 182 ಅದ. ಓಕೆನಾ? 2 1 2, 2 3 6, 2 9 18, 2 1 2, 91 1 91, 91 1 91. H is equal to 13 ಅಥವಾ 91 ಮತ್ತು 126ರ ಮ ಸ ಅ is equal to ಏನ್ರಿ? 13 1 13 ಇದು ಆಗಿರ್ತೈತಿ. ಈ ರೀತಿ ಪ್ರಶ್ನೆಗಳು ಬಂದು ಅಂದ್ರೆ ನಾವೇನಂತಂದ್ರೆ ಈ ರೀತಿ ಲೆಕ್ಕ ಮಾಡ್ಕೊಂಡೇ ಮಾಡಬೇಕು ಹೊರತಾಗಿ ನಾವೇನಪ್ಪಾ ಅಂದ್ರೆ ನಮಗ ಈ 91 ಮತ್ತು 26ನ ನಮಗೆ ಗೊತ್ತಿರುವಂತ ಮೆಥಡ್ಲಿಂದ ಸಾಲ್ವ್ ಮಾಡುವ ಹಾಗಿಲ್ಲ. ಒಂದ್ ವೇಳೆ ಮಾಡಿದ್ರೆ ನಮಗ ಪೂರ್ತಿ ಮಾರ್ಕ್ಸ್ ಕೊಡ್ತಾರೆ ಇಲ್ಲ ಗ್ಯಾರಂಟಿ ಕೊಡಲ್ಲ, ಗ್ಯಾರಂಟಿ ಹೇಳಕ್ಕಾಗಲ್ಲ. ಒಂದ್ ವೇಳೆ it depends upon the valuator. ಅವ ಪೇಪರ್ ಚೆಕ್ ಮಾಡೋರು ಏನಾದ್ರು ಒಂದ್ ವೇಳೆ ಚೆನ್ನಾಗಿದ್ರಪ್ಪ ಅಂತಂತಂದ್ರೆ ನಾವು ಪೂರ್ತಿ ಮಾರ್ಕ್ಸ್ ಕೊಡ್ಬೋದು. ಅವ್ರು ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದ್ರೆ ಇದೇ ರೀತಿ ಬರೀಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸರಿನಾ? ಸ್ವಲ್ಪ ಇದೇನಂತಂದ್ರೆ ನಮ್ಗೆ ಈ ರೀತಿ ಲೆಕ್ಕಗಳು ಬಂದ್ರೆ ಇದೇ ರೀತಿನ ಮಾಡ್ರಿ. ಓಕೆ, ನಂತರ 41ನೇ ಪ್ರಶ್ನೆ, ಸಂಯುಕ್ತ ಸಂಖ್ಯೆ ಎಂದರೇನು? 23 ಮತ್ತು 24 ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು? ಸೊ ನಾವು ಇಲ್ಲಿ ಹಿಂದೆ ಡಿಸ್ಕಸ್ ಮಾಡಿದ್ವಿ, ಸಂಯುಕ್ತ ಸಂಖ್ಯೆ ಅಂದ್ರೆ ಏನಪ್ಪಾ ಅಂತಂದ್ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ರೂಪದೊಳಗೆ ಬರೆಯುವಂತಹ ಸಂಖ್ಯೆಗಳಿಗೆ ಸಂಯುಕ್ತ ಸಂಖ್ಯೆ ಅಂತಾರ. ಆಕ್ಚುಲಿ ಇನ್ನೊಂದು ಡೆಫಿನೇಷನ್ ಬರ್ತಾ, ನಿಮ್ಗೆ ಎರಡು ಡೆಫಿನೇಷನ್ ಬರ್ತೇನ್ರಿ. ಆದ್ರ ಇದು ನಮ್ಗೆ ಈ ಒಂದು 10ನೇ ತರಗತಿಗೆ ನಮ್ಗೆ ಏನಂದ್ರ ಏನ್ರಿ ಈ ವಾಸ್ತವ ಸಂಖ್ಯೆಗಳ ಪಾಠ ಏನದಲ್ಲ ಅದರ ಆಧಾರದ ಮೇಲೆ ಡೆಫಿನೇಷನ್ ಬರಿ ಅಂದ್ರೆ ಇದೇ ರೀತಿ ಬರ್ತೀವಿ. ಇನ್ನೂ ಒಂದು ಡೆಫಿನೇಷನ್ ಬರ್ತೈತಿ, ಏನಪ್ಪಾ ಅಂತಂದ್ರ ಯಾವ ಸಂಖ್ಯೆಗೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳು ಇರ್ತಾವಲ್ಲ ಅದಕ್ಕೂ ಏನಂತ ಕರಿತೀವಿ ಅಂದ್ರೆ ಸಂಯುಕ್ತ ಸಂಖ್ಯೆ ಅಂತ ಕರಿತೀನಿ. ಎರಡು ನಾ ಡೆಫಿನೇಷನ್ ಬರ್ತಿರ್ತೇನ್ರಿ, ಬಟ್ ವ್ಯಾಲಿಡ್ ಡೆಫಿನೇಷನ್ ಯಾವ್ದಾಗಿರ್ತೈತಿ ಅಂತಂದ್ರೆ ಇದ ಆಗಿರ್ತೈತಿ. ಸರಿನಾ? ರೈಟ್. ಸಂಯುಕ್ತ ಸಂಖ್ಯೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ, ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ರೂಪದಲ್ಲಿ ಬರೆಯಬಹುದಾದ ಸಂಖ್ಯೆಗಳಿಗೆ ಸಂಯುಕ್ತ ಸಂಖ್ಯೆಗಳು ಎನ್ನುವರು. ಓಕೆ, ಈಗ 23 ಮತ್ತು 24 ನೋಡಿದ್ವಿ ಅಂತಂದ್ರೆ 23ದ ಅವಿಭಾಜ್ಯ ಅಪವರ್ತನಗಳ ಬರಿ ಅಂತಂದ್ರೆ ಇದು ಬರ್ಲಿಕ್ಕೆ ಬರಲ್ಲ ರೀ, 23 ಇಂಟು 1 ಅಂತ ಬರಿಬೋದು. ಆದ್ರೆ 23 ಅನ್ನೋದು ಅವಿಭಾಜ್ಯ ಸಂಖ್ಯೆ, 1 ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಓಕೆ, ಅದ ಒಂದ್ ವೇಳೆ 24ನ ನಾವು ಅವಿಭಾಜ್ಯ ಅಪವರ್ತಿಸಿದ್ವಿ ಅಂತಂದ್ರೆ ಏನ್ ಬರ್ತೈತಿ ಅಂತಂದ್ರೆ 2 1 2, 2 2 4, ಮತ್ತೆ 2ರಿಂದ ಭಾಗ ಹೋಗುತ್ತೆ 2 6 12, ಮತ್ತೆ 2ರಿಂದ ಭಾಗ ಹೋಗುತ್ತೆ 2 3 6, 3 1 3. ಓಕೆ, ಸೊ 23 is equal to 23 into 1, 24 is equal to 2 into 2 into 2 into 3. Okay, so 24 ಸಂಯುಕ್ತ ಸಂಖ್ಯೆಯಾಗಿದೆ. ಓಕೆ, ರೈಟ್. ಸೊ ಇದನ್ನ ಪಾಸ್ ಮಾಡಿಕೊಂಡು ಕಾಪಿ ಮಾಡ್ಕೊಡ್ರಿ.
ಓಕೆ, ಸೊ ನಿಮ್ಗೆ ಇಲ್ಲಿ 41ನೇ ಪ್ರಶ್ನೆಗೆ ನಾ ಏನ್ ಹೇಳಿದ್ದೆ ಅಂತಂದ್ರೆ ಸಂಯುಕ್ತ ಸಂಖ್ಯೆಗಳು ಅನ್ನೋದಕ್ಕೆ ಎರಡು ನಾನು ಡೆಫಿನೇಷನ್ ಹೇಳ್ತೇನೆ ಅಂತ ಹೇಳಿದೆ. ಸೊ ಒಂದೇ ಡೆಫಿನೇಷನ್ ಏನಪ್ಪಾ ಅಂತಂದ್ರ ಯಾವ ಸಂಖ್ಯೆಯನ್ನ ನಾವು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಕ್ ಬರ್ತೈತಿ, ಅದನ್ನ ಸಂಯುಕ್ತ ಸಂಖ್ಯೆ ಅಂತೀವಿ. ಇನ್ನೊಂದು ಡೆಫಿನೇಷನ್ ಏನಪ್ಪಾ ಅಂತಂದ್ರ ಯಾವ ಸಂಖ್ಯೆಗಳಿಗೆ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನ ಹೊಂದಿರ್ತಾವಲ್ಲ ಆ ಸಂಖ್ಯೆಗಳಿಗೆ ನಾವೇನ್ ಕರಿತೀವಿ ಅಂತಂದ್ರ ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಸರಿನಾ? ರೈಟ್. ಆಗ್ಲಿ, ಮೊದಲ ಪ್ರಶ್ನೆ ಹೋಗೋಣ. ಏನಂದ್ರೆ ನೋಡ್ರಿ, 42ನೇ ಪ್ರಶ್ನೆ, 438 ಮತ್ತು 606 ನಿಶೇಷವಾಗಿ ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆಯನ್ನು ಕಂಡು ಹಿಡಿಯಿರಿ. ಎಷ್ಟದ್ರಿ? 42ನೇ ಪ್ರಶ್ನೆ. 438 ಮತ್ತು 606 ಇವೆರಡನ್ನೂ ಏನಪ್ಪಾ ಅಂದ್ರೆ ನಿಶೇಷವಾಗಿ ಭಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆಯನ್ನು ಕಂಡುಹಿಡಿರಿ. ಅತ್ಯಂತ ದೊಡ್ಡ ಸಂಖ್ಯೆ ಬಗ್ಗೆ ಮಾತಾಡೋದು ಬೇಡ. ಈಗ ಇವೆರಡನ್ನೂ ನಿಶೇಷವಾಗಿ ಭಾಗವಾಗಿಸಬೇಕಂತಂದ್ರೆ ಆ ಸಂಖ್ಯೆ ಏನಾಗಿರ್ಬೇಕ್ರಿ? ಇವೆರಡು ಸಂಖ್ಯೆಗಳ ಎರಡು ಸಂಖ್ಯೆಗಳ ಅಪವರ್ತನ ಆಗಿರ್ಬೇಕು. ಅಪವರ್ತನ ಅಂದ್ರೆ ಏನ್ರಿ? ಮ ಸ ಅ, ಸರಿನಾ? ಮಹತ್ತಮ ಸಾಮಾನ್ಯ ಅಪವರ್ತನ. ಓಕೆ, ಮಹತ್ತಮ ಅಂದ್ರೆ ದೊಡ್ಡದಾಗಿರ್ತೈತಿ. ಸರಿ, ಇವುಗಳ ಅಪವರ್ತನಗಳನ್ನ ಇದು ಏನ್ರಿ, ಇದ್ರ ಮಸ ಕಂಡುಹಿಡಿಯೋಣ. ಮಸ ಕಂಡುಹಿಡಿಬೇಕಂತ ನಾವೇನ್ ಮಾಡ್ತೀವಿ? ಅವಿಭಾಜ್ಯ ಅಪವರ್ತನವನ್ನ ಕಂಡುಹಿಡಿತೀವಿ. ಓಕೆ, ರೈಟ್. ಇದು ಎದರಿಂದ ಭಾಗ ಹೋಗುತ್ತೆ? ಎರಡರಿಂದ ಭಾಗ ಹೋಗುತ್ತೆ. ಎರಡು ಎರಡಲೆ ನಾಲ್ಕು, ಎರಡರ ಬಗ್ಗೆ ಒಳಗೆ ಮೂರಿಲ್ಲ, ಎರಡದ್ರಿ, ಎರಡು ಒಂದ ಎರಡು, ಒಂದು ಉಳಿತ್ರಿ, ಎರಡು ಒಂಬತ್ತಲೆ 18. ಓಕೆ, ಇದು ಎರಡರಿಂದ ಭಾಗ ಹೋಗುತ್ತಾ? ಇಲ್ಲ, ಬೆಸ್ಟ್ ಸಂಖ್ಯೆ. ಮೂರರಿಂದ ಭಾಗ ಹೋಗುತ್ತಾ? 9 1 10, 10 2 12 ಹೋಗುತ್ತೆ. ಮೂರ ಏಳೆ 21, ಮೂರು ಮೂರ್ಲೆ ಒಂಬತ್ತು, 73 ಅವಿಭಾಜ್ಯ ಸಂಖ್ಯೆ. 73 ಒಂದ್ಲೆ 73. ನಮಗ ಕನಿಷ್ಠ ಪಕ್ಷ ಒಂದು 150ರ ತನಕ ಆದ್ರೂ ನಾವು ನೋಡಿದ ತಕ್ಷಣ ಹೇಳಕ್ ಬರ್ಬೇಕು ಇದು ಭಾಜ್ಯ ಸಂಖ್ಯೆನ ಅವಿಭಾಜ್ಯ ಸಂಖ್ಯೆನ. ಆನಂತರ ಎಕ್ಸಾಮ್ ಟೈಮ್ ಒಳಗೆ 73 ಭಾಜ್ಯನ ಅವಿಭಾಜ್ಯನ ಅಂತ ನೋಡ್ಕೊಂಡ್ ಕುಂದ್ರಲಿಕ್ಕೆ ಹೋಗ್ಬೇಡ, ಸರಿನಾ? ನಮ್ಗೆ ಮೊದ್ಲೇ ಗೊತ್ತಿರಲಿ. ನಂತರ 606. ಓಕೆ, ಇದನ್ನ ಎದರಿಂದ ಭಾಗಿಸ್ತೀವಿ? ಎರಡರಿಂದ. ಎರಡು ಮೂರ್ಲೆ ಆರು, ಸೊನ್ನೆ, ಎರಡು ಮೂರ್ಲೆ ಆರು. ನಂತರ ಇದು ಎರಡರಿಂದ ಭಾಗ ಹೋಗುತ್ತಾ? ಇಲ್ಲ, ಮೂರರಿಂದ ಆಗತ್ತೆ. ಮೂರೊಂದೇ ಮೂರು, ಸೊನ್ನೆ, ಮೂರೊಂದ್ಲೆ ಮೂರು. ಇದು 101 ಅನ್ನೋದು ಅವಿಭಾಜ್ಯ ಸಂಖ್ಯೆ. ಇದನ್ನ 101ರಿಂದ ಭಾಗಿಸೋಣ. 101 ಒಂದ್ಲೆ 101, ಸರಿನಾ? ರೈಟ್. ಈಗ 438 is equal to 2 into 3 into 73. ಆನಂತರ 606 is equal to 2 into 3 into 101. ಹಂಗಂದ್ರೆ 438 606ರ ಮ ಸ ಅ. ಎರಡರೊಳಗೂ ಕಾಮನ್ ಏನದ ರೀ? ಎರಡದ. ಇಲ್ಲಿ ಏನದ ರೀ? ಮೂರದ. ಇಲ್ಲಿ 73ದ, ಇಲ್ಲಿಲ್ಲ. ಇಲ್ಲಿ 101ದ, ಇಲ್ಲಿಲ್ಲ. ಅದರ ಸಮಾನ ನಾವು ಎರಡನ್ನೂ ಬರೆಯಲ್ಲ. ಓಕೆ, ಸೊ ಇವೆರಡನ್ನು ಗುಣಿಸಿದ್ವಿ ಅಂತಂದ್ರೆ ನಮ್ಗೆ ಏನ್ ಸಿಗ್ತೈತಿ ಅಂತಂದ್ರೆ 6 ಸಿಗ್ತೈತಿ. ಘಾತಾಂಕಗಳನ್ನು ನೋಡಿದ್ವಿ ಅಂದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಎಲ್ಲಾ ಘಾತಾಂಕಗಳು ಒಂದದ, ಸೊ ಬರೆಯುವಂತ ಅವಶ್ಯಕತೆ ಇಲ್ಲ, ನಾವು ಡೈರೆಕ್ಟ್ ಆಗಿ ಗುಣಿಸಿ ಹಚ್ಬೋದು. ಓಕೆ, 438 ಮತ್ತು 606ನ್ನು ಭಾಗಿಸುವ ಮಹತ್ತಮ ಸಂಖ್ಯೆ ಅಥವಾ ದೊಡ್ಡ ಸಂಖ್ಯೆ ಯಾವ್ದಾಗಿರ್ತೈತಿ ಅಂತಂದ್ರೆ 6 ಆಗಿರ್ತೈತಿ. ರೈಟ್. ನಂತರ 40 ಮೂರನೆಯ ಪ್ರಶ್ನೆ ಏನದ ನೋಡ್ರಿ, ರೂಟ್ 3 ಮತ್ತು ರೂಟ್ 3 ಪ್ಲಸ್ 5 ಇದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಓಕೆ, ನಮಗೆ ಎಕ್ಸ್ಪೆಕ್ಟೆಡ್ ಕ್ವಶನ್ ರೀ, ನಮ್ಮ ಎಕ್ಸಾಮಿಗೆ ಬರುವಂತಹ ಸಾಧ್ಯತೆ ಬಹಳ ಐತಿ. ಓಕೆ, ರೂಟ್ 3 ಪ್ಲಸ್ 5 ಈ ರೀತಿಯಾದಂತ ಲೆಕ್ಕ ಒಂದು ಬರುವಂತ ಸಾಧ್ಯತೆ ಬಹಳ ಐತಿ. ರೂಟ್ 3 ಪ್ಲಸ್ 5 ನಾವೇನಂತಂದ್ರೆ ಸಾಧಿಸ್ಬೇಕ್ರಿ, ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ಬೇಕು. ಓಕೆ, ಸೊ ಇದನ್ನ ನಾವು ಸಾಧಿಸಬೇಕಾದಾಗ ಯಾವ ಮೆಥಡ್ಲಿಂದ ಸಾಧಿಸ್ತೇವೆ ಅಂತಂದ್ರೆ ವೈರುಧ್ಯ ನಿಯಮ, ಕಾಂಟ್ರಡಿಕ್ಷನ್ ಮೆಥಡ್ಲಿಂದ ನಾವು ಸಾಧಿಸ್ತೇವೆ. ಅಂದ್ರೆ ಇದನ್ನ ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ಬೇಕಂದ್ರೆ ಮೊದಲು ನಾವ್ ಇದನ್ನ ಏನ್ ಮಾಡ್ಕೋತೀವಿ ಅಂತಂದ್ರೆ ಇದನ್ನ ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಊಹಿಸ್ಕೋತೀವಿ. ಇದನ್ನ ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅಂತ ಊಹೆಯನ್ನ ಮಾಡ್ಕೋತೀವಿ. ಏನ್ರಿ, ರೂಟ್ 3 ಪ್ಲಸ್ 5 ಒಂದು ಭಾಗಲಬ್ಧ ಸಂಖ್ಯೆ ಯಾಗಿರಲಿ. ಭಾಗಲಬ್ಧ ಸಂಖ್ಯೆ ಅಂದ ಕೂಡಲೇ ನಮ್ಗೆ ಇದಕ್ಕೊಂದು ಒಂದು ಏನಪ್ಪಾ ಅಂದ್ರೆ ಒಂದೇ ಸ್ಟೆಪ್ ಏನ್ ಬರ್ತೀವಿ, ಅಂತಂದ್ರೆ ರೂಟ್ 3 ಪ್ಲಸ್ 5 ಭಾಗಲಬ್ಧ ಸಂಖ್ಯೆ ಏನ್ರಿ, ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನ್ರಿ, ಪಿ ಬೈ ಕ್ಯೂ ರೂಪದೊಳಗ ಬರ್ಯಾಕ್ ಬರ್ತಿರ್ಬೇಕು. ಆ ನಂತರ ಈ ಪಿ ಮತ್ತು ಕ್ಯೂಗಳಿಗೆ ಒಂದು ಸಂಬಂಧವನ್ನು ಹೇಳ್ತೀವಿ. ಪಿ ಮತ್ತು ಕ್ಯೂ ಎಂಥ ಸಂಖ್ಯೆಗಳು, ಎಂಥ ಸಂಖ್ಯೆಗಳಂತಂದ್ರೆ ಸಹ ಅವಿಭಾಜ್ಯ ಸಂಖ್ಯೆಗಳು. ಇವೇನ್ರಿ ಸಹ ಅವಿಭಾಜ್ಯ ಸಂಖ್ಯೆಗಳು. ಸರಿ, ಮತ್ತೆ ಇದ್ರ ಬಗ್ಗೆ ಮಾತಾಡೋದಾಯ್ತು ಅಂತಂದ್ರೆ ಸಹ ಅವಿಭಾಜ್ಯ ಸಂಖ್ಯೆಗಳನ್ನ ಇದನ್ನ ನಾವು ಗಣಿತ ರೂಪದೊಳಗೆ ಬರಿಬೋದಾಯ್ತು ಅಂದ್ರೆ ಯಾವ ರೀತಿ ಬರಿತೀವಿ ಅಂದ್ರೆ ಪಿ ಮತ್ತು ಕ್ಯೂ ಗಳ ಮ ಸ ಅ ಏನಾಗಿರ್ತೈತಿ ಅಂದ್ರೆ ಒಂದಾಗಿರ್ತೈತಿ. ಓಕೆ, ಪಿ ಮತ್ತು ಕ್ಯೂ ಏನಾಗಿರ್ತಾವ್ರಿ, ಮತ್ತು ಕ್ಯೂ ಪೂರ್ಣಾಂಕಗಳಾಗಿರ್ತಾವ. ಇದು ಏನ್ರಿ, ಅಂಶದೊಳಗು ಪೂರ್ಣಾಂಕ, ಛೇದದೊಳಗು ಪೂರ್ಣಾಂಕ, ಪೂರ್ಣಾಂಕಗಳು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಕ್ಯೂ ಏನಾಗಿರ್ಬಾರ್ದ್ರಿ, 0 ಆಗಿರ್ಬಾರ್ದು. ಸರಿ ಆಯ್ತು. ಮತ್ತೆ ನಾವು ಇದ್ರ ಬಗ್ಗೆ ಮಾತಾಡೋದಾಯ್ತು ಅಂತಂದ್ರೆ ಇದನ್ನ ಗಣಿತ ರೂಪದೊಳಗೆ ಬರಿ ಅಂದ್ರೆ ಯಾವ ರೀತಿ ಬರ್ತೀವ್ರಿ, ಪಿ ಮತ್ತೆ ಕ್ಯೂ ಪೂರ್ಣಾಂಕಗಳು, ಕ್ಯೂ ಏನಾಗಿರ್ಬಾರ್ದು ಅಂದ್ರೆ 0 ಆಗಿರ್ಬಾರ್ದು. ಇದು ಯಾವುದೇ ಲೆಕ್ಕ ಹೆಂಗೆ ಕೇಳ್ರಿ ಅವ ಲೆಕ್ಕನ ನಮ್ಗೇನಪ್ಪಾ ಅಂದ್ರೆ ಒಂದೇ ಸ್ಟೆಪ್ ಪೂರ್ತಿ ಇದನ್ನ ಬರೀರಿ. ಓಕೆ, ಇದು ಒಂದು ಇಲ್ಲಿದೊಂದು ಬಿಟ್ಟು ಉಳಿದಿದ್ದೆಲ್ಲ ಏನಾಗಿರ್ತದೆ ಅಂದ್ರೆ ಸೇಮ್ ಇರ್ತದೆ. ಇದನ್ನ ಬ್ಯಾಟ್ ಹಾಕ್ಬಿಡ್ರಿ. ರೈಟ್, ಈ ಲೆಕ್ಕ ನಾವು ಮುಂದುವರ್ಸೋಣ. ರೂಟ್ 3 ಪ್ಲಸ್ 5 is equal to P divided by Q. Root 3 is equal to 5 ಬಲಗಡೆ ತಗೊಂಡು ಹೋದ್ರೆ ಪ್ಲಸ್ 5 ಇದ್ದಿದ್ದು ಬಲಗಡೆ ಹೋದ್ರೆ ಏನಾಗುತ್ತೆ ರೀ, ಮೈನಸ್ 5 ಆಗುತ್ತೆ. ಇಲ್ಲ 5ರ ಕೆಳಗೆ ಏನೂ ಇಲ್ಲ ಅಂತಂದ್ರೆ ಏನಿರುತ್ತೆ ರೀ, 1 ಇರ್ತದ. ಓಕೆ, ಈ ಲೆಕ್ಕವನ್ನ ನಾ ಇಲ್ಲಿ ಮುಂದುವರಿಸ್ತೇನೆ ನೋಡ್ರಿ. ಈ ಕ್ಯೂ ಮತ್ತು ಒಂದರ ಲಸ ತೆಗೆದ್ರೆ ಏನ್ ಬರ್ತೈತಿ? ಓಕೆ, ಕ್ಯೂ ಮತ್ತು ಒಂದರ ಲಸ ತೆಗೆದ್ರೆ ಏನ್ ಬರ್ತೈತ್ರಿ, ಕ್ಯೂ ಬರ್ತದೆ. ಕ್ಯೂ ಮತ್ತು ಒಂದರ ಲಸ ತೆಗೆದ್ರೆ ಏನ್ ಬರ್ತೈತ್ರಿ, ಕ್ಯೂ ಬರ್ತದೆ. ಕ್ಯೂಗೆ ಎದರಲ್ಲೇ ಗುಣಿಸಿದ್ರೆ ಕ್ಯೂ ಬರ್ತರಿ, ಕ್ಯೂಗೆ ಒಂದರಲ್ಲೇ ಗುಣಿಸಿದ್ರೆ ಕ್ಯೂ ಬರ್ತದೆ. ಒಂದಕ್ಕೆ ಎದರಲ್ಲೇ ಗುಣಿಸಿದ್ರೆ ಕ್ಯೂ ಬರ್ತರಿ, ಒಂದಕ್ಕ ಕ್ಯೂ ಲಿಂದ ಗುಣಿಸಿದ್ರೆ ಕ್ಯೂ ಬರ್ತದೆ. 1 ಇಂಟು ಪಿ ಪಿ ಬರ್ತರಿ, ಮೈನಸ್ 5 ಇಂಟು ಕ್ಯೂ ಅಂತಂದ್ರೆ ಏನ್ ಬರ್ತರಿ, 5 ಕ್ಯೂ ಬರ್ತದೆ.
ಸರಿನಾ? ರೈಟ್, ಇಲ್ಲಿಗೆ ಬರೋಣ. ಪಿ ಮತ್ತೆ ಕ್ಯೂ ಏನ್ರಿ ಇವು? ಪೂರ್ಣಾಂಕಗಳು. ಪಿ ಅನ್ನೋದೊಂದು ಪೂರ್ಣಾಂಕ, 5 ಕ್ಯೂ ಅನ್ನೋದು ಏನಂತಂದ್ರೆ ಒಂದು ಪೂರ್ಣಾಂಕ. ಪೂರ್ಣಾಂಕದೊಳಗೆ ಪೂರ್ಣಾಂಕ ಕಳೆದ್ರೆ ಬರುವಂತ ಉತ್ತರ ಸಹಿತ ಪೂರ್ಣಾಂಕ ಆಗಿರ್ತೈತಿ. ಕೆಳಗಡೆ ಏನೈತಿ ಅಂತಂದ್ರೆ ಪೂರ್ಣಾಂಕ ಐತಿ. ಹಂಗಂದ್ರೆ ಅಂಶದೊಳಗೂ ಪೂರ್ಣಾಂಕ, ಛೇದದೊಳಗೂ ಪೂರ್ಣಾಂಕ ಅಂದ್ರೆ ಇದು ಏನಪ್ಪಾ ಅಂತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ. ಅಂಶದೊಳಗೂ ಪೂರ್ಣಾಂಕ, ಛೇದದೊಳಗೂ ಪೂರ್ಣಾಂಕ ಅಂದ್ರೆ ಏನ್ರಿ? ಇದೊಂದು ಭಾಗಲಬ್ಧ ಸಂಖ್ಯೆ. ಇದು ಭಾಗಲಬ್ಧ ಸಂಖ್ಯೆ. √3 ಅನ್ನೋದು ನಮಗ್ ಮೊದ್ಲೇ ಗೊತ್ತದ. ಇದೇನಪ್ಪಾ ಅಂತಂತಂದ್ರ ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಈ ರೀತಿ ನಮಗ್ ಲೆಕ್ಕ ಮಾಡುವಾಗ ಇದು ಈ ರೀತಿ ಬರ್ಲಿಕ್ಕೆ ಸಾಧ್ಯನಾ ಅಂದ್ರೆ ಈ ಒಂದ್ ಕಡೆ ಅಭಾಗಲಬ್ಧ ಸಂಖ್ಯೆ, ಒಂದ್ ಕಡೆ ಭಾಗಲಬ್ಧ ಸಂಖ್ಯೆ ಬರ್ಲಿಕ್ಕೆ ಸಾಧ್ಯನಾ? ಇಲ್ಲ ರೀ. ಏನಪ್ಪಾ ಅಂದ್ರೆ ಇದು ಅಸಾಧ್ಯ. ಯಾವ್ದು ಅಸಾಧ್ಯ ಅಂತಂದ್ರೆ ಇದು ಭಾಗಲಬ್ಧ ಸಂಖ್ಯೆ, ಇದು ಅಭಾಗಲಬ್ಧ ಸಂಖ್ಯೆ. ಒಂದ್ ಕಡೆ ಭಾಗಲಬ್ಧ ಸಂಖ್ಯೆ, ಇನ್ನೊಂದ್ ಕಡೆ ಅಭಾಗಲಬ್ಧ ಸಂಖ್ಯೆ ಬರೋದು ಏನಂತಂದ್ರ ಅದು ಅಸಾಧ್ಯ. ಇದು ಯಾಕೆ ಹಿಂಗ ಆಗತೈತಿ ಅಂತಂದ್ರ ಇದು ನಮ್ಮ ಒಂದು ಊಹೆಗೆ, ನಾವೇನ್ ಊಹೆ ಮಾಡ್ಕೊಂಡಿದ್ವಿ ಅದಕ್ಕೆ ವಿರುದ್ಧವಾಗೈತಿ. ಅದರ ಸಂಬಂಧ ಇದು ಈ ರೀತಿ ಬರಾಕತೈತಿ. ಅದರ ಸಲುವಾಗಿ ನಮ್ಮ ಊಹೆ ತಪ್ಪಾಗಿದೆ. ಅದರ ಸಲುವಾಗಿ ನಮ್ಮ ಊಹೆ ಏನ್ರಿ, ಇದು ಭಾಗಲಬ್ಧ ಸಂಖ್ಯೆ ಅನ್ನುವಂತ ನಮ್ಮ ಊಹೆ ತಪ್ಪಾಗಿದೆ. ಇದೊಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರಿತೀವಿ. ಸರಿನಾ? ಇಲ್ಲಿ P minus 5Q divided by Q ಒಂದು ಭಾಗಲಬ್ಧ ಸಂಖ್ಯೆ. ಇದನ್ನು ಪೂರ್ತಿ ಸೆಂಟೆನ್ಸ್ ಒಳಗೆ ಬರೆಯೋಣಂತ್ರಿ, ವಾಕ್ಯದೊಳಗೆ ಬರೆಯೋಣಂತ. ಭಾಗಲಬ್ಧ ಸಂಖ್ಯೆ. ಆದರೆ √3 ಒಂದು ಅಭಾಗಲಬ್ಧ ಸಂಖ್ಯೆ. √3 ಒಂದು ಅಭಾಗಲಬ್ಧ ಸಂಖ್ಯೆ. ಈ ರೀತಿ ಬರಾಕ ಸಾಧ್ಯ ಇಲ್ಲ, ಇದು ಅಸಾಧ್ಯ, ಇದು ಅಸಾಧ್ಯ. ಓಕೆ, ದೇರ್ಫೋರ್ ಆದುದರಿಂದ, ಓಕೆ, ಆದುದರಿಂದ √3 ಪ್ಲಸ್ 5 1 ಒಂದು ಭಾಗಲಬ್ಧ ಸಂಖ್ಯೆಯಲ್ಲ, ಭಾಗಲಬ್ಧ ಸಂಖ್ಯೆಯಲ್ಲ, ಭಾಗಲಬ್ಧ ಸಂಖ್ಯೆಯಲ್ಲ, ಕಾಮ ಅಭಾಗಲಬ್ಧ ಸಂಖ್ಯೆ. ಅಭಾಗಲಬ್ಧ ಸಂಖ್ಯೆ. ಓಕೆನಾ? ರೈಟ್. ಸೊ ಇದೇನಪ್ಪಾ ಅಂದ್ರೆ ನಮ್ಮ ಎಕ್ಸಾಮಿಗೆ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರ್ತೈತಿ. ಇದನ್ನ ಪಾಸ್ ಮಾಡಿಕೊಂಡು ಕಾಪಿ ಮಾಡ್ಕೊಡ್ರಿ. ಸರಿ, 10ನೇ ತರಗತಿ ಗಣಿತ ವಿಷಯದ ಮೊದಲನೇ ಪಾಠ ವಾಸ್ತವ ಸಂಖ್ಯೆಗಳ ಮೇಲೆ ಇವು ಏನಾಗಿದ್ವು ಅಂದ್ರೆ 2 ಅಂಕದ ಪ್ರಶ್ನೆಗಳಾಗಿದ್ವು. ಇವು ಇನ್ನೂ ಏನಂತಂದ್ರೆ ಮತ್ತೆ ಪ್ರಶ್ನೆಗಳದಾವ್ರಿ. ಸೊ ಈಗ ಏನಂತಂದ್ರೆ ಈ ವಿಡಿಯೋದೊಳಗೆ ಇದನ್ನ ಇಷ್ಟು ನೋಡಿದ್ವಿ, ಮುಂದೆ ಉಳಿದಂತ ಪ್ರಶ್ನೆಗಳನ್ನ ಮುಂದಿನ ವಿಡಿಯೋ ಒಳಗೆ ಡಿಸ್ಕಸ್ ಮಾಡೋಣಂತ. ಓಕೆ, ಸರಿ. ಈಗ ಏನಪ್ಪಾ ಅಂತಂದ್ರೆ ಈ ಎಲ್ಲಾ ಕ್ವಶನ್ಸ್ ಅನ್ನ ನೀವು ನೋಡಿದ್ರಲ್ಲ, ಇವು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ಬಹಳ ಇಂಪಾರ್ಟೆಂಟ್ ಆಗಿರ್ತಾವು. ನಮಗ ಏನಂತಂದ್ರೆ ಈ ರೀತಿ ಪ್ರಶ್ನೆ ಬರ್ಬೋದು. ನಮ್ಮ ಒಂದು ಅದೃಷ್ಟ ಚೆನ್ನಾಗಿತ್ತಂದ್ರೆ ಇದೇ ಪ್ರಶ್ನೆಗಳು ನಮ್ಗೆ ಏನಂತಂದ್ರೆ ಎಕ್ಸಾಮಿಗೆ ಬಂದಿರ್ತಾವ. ಓಕೆ, ರೈಟ್? ಸೊ ಈ ಒಂದು ವಿಡಿಯೋನ ನೋಡಿ ನಿಮ್ಗೆ ಏನಾದ್ರು ಅರ್ಥ ಆಗಿದ್ದು ಅಂದ್ರೆ ಸರಿ, ಇಲ್ಲ ಸರ್ ನಮ್ಗೆ ಇನ್ನೂ ಡೌಟ್ಸ್ ಇದಾವು ಅಂತಂದ್ರೆ ನೀವು ನನ್ನ ಕಮೆಂಟ್ ಸೆಕ್ಷನ್ ಒಳಗೆ ಏನಪ್ಪಾ ಅಂತಂದ್ರೆ ಕಮೆಂಟ್ ಅನ್ನ ಮಾಡ್ರಿ. ನಾನು ನಿಮ್ಗೆ ಸ್ವಲ್ಪ ಹೊತ್ತಿನಲ್ಲಿ ಏನಂತಂದ್ರೆ ನಿಮ್ಗೆ ನಿಮ್ಮ ಒಂದು ಕಮೆಂಟ್ಗೆ ರೆಸ್ಪಾಂಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಓಕೆ, ಸೊ ನಿಮ್ಮ ಓದು ಏನಪ್ಪಾ ಅಂದ್ರೆ ಚೆನ್ನಾಗಿರ್ಲಿ, ಓದಿದ್ದೆಲ್ಲ ಚೆನ್ನಾಗಿ ನಿಮ್ಗೆ ಅರ್ಥ ಆಗ್ಲಿ, ಆನಂತರ ನಿಮ್ಮ ಭವಿಷ್ಯ ಉಜ್ವಲ ಆಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.